ನಮಸ್ಕಾರ ಸ್ನೇಹಿತರೆ, ಪಾಂಚಜನ್ಯ ದಿನಪತ್ರಿಕೆ ಪ್ರಮುಖ ಸುದ್ದಿಗೆ ಸ್ವಾಗತ. ನಾನು ಮಹಾದೇವ. ಬೆಂಗಳೂರು ಸೆಮಿ-ಕ್ರಯೋಜೆನಿಕ್ ಎಂಜಿನ್ ಅಭಿವೃದ್ಧಿಯಲ್ಲಿ ಇಸ್ರೋ ನಿರ್ಣಾಯಕ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಸೆಮಿ-ಕ್ರಯೋಜೆನಿಕ್ ಇಂಜಿನ್ ಅನ್ನು ಪ್ರಾರಂಭಿಸಲು ಪ್ರೀ ಬರ್ನರ್ ಅನ್ನು ಹೊತ್ತಿಸುವ ಗುರಿಯನ್ನು ಹೊಂದಿದೆ ಮತ್ತು ಇದು ಯಶಸ್ವಿಯಾಗಿದೆ. ಪರೀಕ್ಷೆಯನ್ನು ಮೇ ಎರಡರಂದು ನಡೆಸಲಾಯಿತು. ಈ ಇಂಜಿನ್ ಇಸ್ರೋದ ಜಿಎಸ್ಎಲ್ವಿ ಎಂಕೆ ಮೂರು ರಾಕೆಟ್ನ ಪೇಲೋಡ್ ಸಾಮರ್ಥ್ಯವನ್ನು, ಯಂತ್ರೋಪಕರಣಗಳು ಅಥವಾ ಮಾನವರ ಭಾರವನ್ನು ಸಾಗಿಸುವ ಸಾಮರ್ಥ್ಯ, ಹೆಚ್ಚಿಸುತ್ತದೆ. ಈ ರಾಕೆಟ್ ಅನ್ನು ಈ ಹಿಂದೆ ಚಂದ್ರಯಾನ ಮೂರು ಅನ್ನು ಉಡಾವಣೆ ಮಾಡಲು ಬಳಸಲಾಗಿತ್ತು ಮತ್ತು ಇದನ್ನು ಚಂದ್ರಯಾನ ನಾಲ್ಕು ಮಿಷನ್ನಲ್ಲಿಯೂ ಬಳಸಿಕೊಳ್ಳಲಾಗುವುದು. ಕ್ರಯೋಜೆನಿಕ್ ಎಂಜಿನ್ ಎಂದರೇನು? ರಾಕೆಟ್ ಉಡಾವಣೆಗೆ ಬೇಕಾಗುವ ಶಕ್ತಿಯನ್ನು ಈ ಎಂಜಿನ್ನಿಂದ ನೀಡಲಾಗುತ್ತದೆ. ಈ ತಂತ್ರಜ್ಞಾನದಲ್ಲಿ ಬಳಸಲಾದ ಇಂಧನವನ್ನು ಅತ್ಯಂತ ಕಡಿಮೆ ತಾಪಮಾನದಲ್ಲಿ ಇರಿಸಲಾಗುತ್ತದೆ. ಈ ತಾಪಮಾನವು ಮೈನಸ್ ನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕಡಿಮೆಯಿದೆ. ಈ ಸ್ವದೇಶಿ ಎಂಜಿನ್ನ ಮೊದಲ ಯಶಸ್ವಿ ಪರೀಕ್ಷೆಯನ್ನು ಎರಡು ಸಾವಿರದ ಮೂರರಲ್ಲಿ ನಡೆಸಲಾಯಿತು. ಆದಾಗ್ಯೂ, ಯಶಸ್ವಿ ವಿಮಾನ ಅಪ್ಲಿಕೇಶನ್ಗೆ ಇನ್ನೂ ಹನ್ನೊಂದು ವರ್ಷಗಳನ್ನು ತೆಗೆದುಕೊಂಡಿತು. ಪ್ರಸ್ತುತ, ಭಾರತವು ಎರಡು ಕ್ರಯೋಜೆನಿಕ್ ಎಂಜಿನ್ಗಳನ್ನು ಹೊಂದಿದೆ, ಸಿಇ ಏಳು ಪಾಯಿಂಟ್ ಐದು ಮತ್ತು ಸಿಇ ಇಪ್ಪತ್ತು. ಈ ಎಂಜಿನ್ಗಳು ಆಮ್ಲಜನಕ ಮತ್ತು ಹೈಡ್ರೋಜನ್ ಅನ್ನು ಇಂಧನವಾಗಿ ಬಳಸುತ್ತವೆ. ಆದರೆ ಹೊಸದಾಗಿ ಅಭಿವೃದ್ಧಿಪಡಿಸಲಾದ ಸೆಮಿ-ಕ್ರಯೋಜೆನಿಕ್ ಎಂಜಿನ್ ದ್ರವ ಹೈಡ್ರೋಜನ್ ಬದಲಿಗೆ ಸಂಸ್ಕರಿಸಿದ ಸೀಮೆಎಣ್ಣೆಯನ್ನು ಇಂಧನವಾಗಿ ಬಳಸುತ್ತದೆ. ಈ ಎಂಜಿನ್ಗಳಲ್ಲಿ ದ್ರವ ಆಮ್ಲಜನಕವನ್ನು ಆಕ್ಸಿಡೈಸರ್ ಆಗಿ ಬಳಸಲಾಗುತ್ತದೆ.